ಕರ್ಣನ ಕಥೆಯಿದು ಕೇಳಿರೆಲ್ಲ, ಶಾಪ ವರಗಳ ಸಿಕ್ಕು ನೋಡ. ತಾಯಿಗೆ ವಚನವ ನೀಡಿದನು ಬಿಗಿ, ಐವರು ತಮ್ಮಂದಿರ ಅರಿವಿಲ್ಲದ ನೆರಳು. ಕಿರಿಯ ಗೆಳೆಯನಿಗೆ ಭಾಷೆಯಿತ್ತ, ಉಸಿರು ಹೋದರೂ ಹಿಂತೆಗೆಯದ ದಿಟ್ಟ. ಬಿಚ್ಚಿದನು ಕವಚ ಕುಂಡಲವನು, ತಂದೆಯ ಮಾತಿಗೆ ಬೆಲೆ ನೀಡದವನು. ಕೊಡಬಾರದೆಂದು ತಂದೆ ಮೊರೆದರೂ ಕೊಟ್ಟು ನಿಂತನು ದಾನಶೂರನು. ಸಾವಿಗೂ ಅಂಜದ ಧೀರನೀತ, ರಥಚಕ್ರವನೆತ್ತಲು ಬಾಗಿದಾಗ ಕೃಷ್ಣನ ಮಾತೊಂದು ಕೇಳಿಸಿತು ಆಗ, ಅರ್ಜುನನ ಬಿಲ್ಲಿಗೆ ಗುರಿಯಾದನು ಬೇಗ. ಧರ್ಮ ಅಧರ್ಮದ ಹೋರಾಟದಲ್ಲಿ ಕರ್ಣನ ಕಥೆಯಿದು ಕರುಣಾಜನಕ. ಇದು ಕರ್ಣನ ಜೀವನದ ಕಿರುಚಿತ್ರಣ, ಶಾಪದ ಬೇಗೆ, ವರದ ಸೆಳೆತ, ತಾಯಿಯ ಮಾತಿಗೆ ಬೆಲೆ ಕೊಟ್ಟ ತ್ಯಾಗ, ತನ್ನವರರಿಯದ ವಿಧಿ ವಿಪರ್ಯಾಸ, ಗೆಳೆಯನಿಗಾಗಿ ನಿಂತ ದಿಟ್ಟತನ, ಉಸಿರಿರುವ ತನಕ ಉಳಿಸಿದನು ನುಡಿ. ಕವಚ ಕುಂಡಲವ ದಾನವನಿತ್ತ, ತಂದೆಯ ಮಾತ ಮೀರಿ ನಡೆದನು. ಕೊಡಬಾರದೆಂದರೂ ಕೇಳದ ಮನಸ್ಸು, ದಾನಶೂರನೆಂಬ ಬಿರುದಿಗೆ ಬೆಲೆ. ಮರಣವನರಿಯದ ಧೈರ್ಯ ಅವನದು, ಚಕ್ರವನೆತ್ತುವಾಗ ಕಾಡಿದ ವಿಧಿ. ಕೃಷ್ಣನ ತಂತ್ರದ ನುಡಿ ಕೇಳಿಸಿತು, ಅರ್ಜುನನ ಬಿಲ್ಲಿನಿಂದ ಬಾಣ ಹೊರಟಿತು. ಧರ್ಮ ಅಧರ್ಮದ ಕದನ ಭೂಮಿಯಲ್ಲಿ ಕರುಣನ ಕಥೆಯು ಕರುಣಾಜನಕವಾಯಿತು. Thank you for watching. Like and subscribe my channel Bhuvaneshwari A to Z.